Hey, what's up guys? ಹೇಗಿದ್ದೀರಾ? Hope you guys doing great. So 2026 and 27 union budget ಏನಿದೆ, ನಿನ್ನೆ ಲೋಕಸಭೆಯಲ್ಲಿ ಏನೋ ಮಂಡನೆ ಮಾಡಿದರು ನಿರ್ಮಲಾ ತಾಯಿ ಅವರು. ಬಟ್ ಈ ಬಜೆಟ್ ನಲ್ಲಿ ಏನಿದೆ ಸ್ಪೆಷಲ್ ಅಂತದ್ದು ಹೇಳಲೇಬೇಕು, ಹೇಳ್ಕೊಳ್ಳುವಂತದ್ದು ಬಿಗ್ ಅನೌನ್ಸ್ಮೆಂಟ್ ಏನ್ ಆಗಿಲ್ಲ ಗೈಸ್. ಓಕೆ, ಸೊ ಅದೇ ಲೈಕ್ ಏನೋ ಮಾಮೂಲಿ ಆಸ್ ಯೂಸುವಲ್ ಮಿಡಲ್ ಕ್ಲಾಸಿಗೆ ಬದನೆಕಾಯಿ ಸಿಕ್ಕಿದೆ. ಸೊ ಬದನೆಕಾಯಿ ಭರ್ತಾ ಮಾಡ್ಕೊಂಡು ತಿನ್ಬೇಕು ಅವರು. ಅದ್ ಬಿಟ್ರೆ ಮಿಕ್ಕಿದೆಲ್ಲ ನಾರ್ಮಲ್ಲೇ ಇದೆ. ಏನ್ ಅದೇ ಹಾಡು ಅದೇ ರಾಗ ರಾಗ ಅಂತ ಏನ್ ಹೇಳ್ತಾರೆ, ಅದೇ ರೀತಿಯಾಗಿ ಅದೇ ರೈಲ್ವೆ ಕಾರಿಡಾರು, ಅದೇ ಸ್ಮಾರ್ಟ್ ಸಿಟಿನೋ, ಅದೇ ಇದು. ಸೊ 100 ಸ್ಮಾರ್ಟ್ ಸಿಟಿ ನಾವು ಕೇಳಿದ್ವಿ, ಇನ್ನುವರೆಗೂ ಒಂದು ಸ್ಮಾರ್ಟ್ ಸಿಟಿ ನಾವೆಲ್ಲಿ ನೋಡಿಲ್ಲ. ಬಟ್ ಅದ್ರ ಜೊತೆಗೇನೆ ಅದೇ 7 ರೈಲ್ವೆ ಕಾರಿಡಾರು ಅದು ಇದು. ಬಟ್ ಲೈಕ್ ಮಾಮೂಲಿ ಆಸ್ ಯೂಸುವಲ್ ಅನೌನ್ಸ್ಮೆಂಟ್. ಬಟ್ ಅದು ಪ್ರಾಕ್ಟಿಕಲ್ ಆಗಿ ಅದರಲ್ಲಿ ವರ್ಕ್ ಆಗ್ಬೇಕು ಅಂತಂದ್ರೆ ದೇವರೇ ಬಲ್ಲ. ಸೊ ಅದೇ ರೀತಿಯಾಗಿನೇ ಇದು ಒಂದು ಯೂನಿಯನ್ 2026-27 ಬಜೆಟ್ ಕೂಡ ಹೊರಟೋಯ್ತು. ಬಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ಬೇಕು ಅಂತಂದ್ರೆ STT increase ಆಗಿದೆ. ಸೊ ಯಾರೆಲ್ಲ ಟ್ರೇಡಿಂಗ್ ಎಲ್ಲ ಮಾಡ್ತಿರ್ತಾರೆ ಆಪ್ಷನ್ ಅಂಡ್ ಫ್ಯೂಚರ್ ನಲ್ಲಿ, STT ಅಂದ್ರೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಏನಿದೆ ಜಾಸ್ತಿ ಮಾಡಿದ್ರೆ. ಬಟ್ ಇದಕ್ಕಾಗಿನೇ ನಿನ್ನೆ ಮಾರ್ಕೆಟ್ ನೀವು ನೋಡಿದ್ರೆ ಸುಮಾರು ಲೈಕ್ 2000 ಪಾಯಿಂಟ್ಸ್ ವರೆಗೂ ಕೆಳಗಡೆ ಕ್ರಾಶ್ ಆಗಿತ್ತು. ಅರೌಂಡ್ ಲೈಕ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು 1000 point, Sensex 800 points and Nifty Bank 1000 plus points ಬಂದ್ಬಿಟ್ಟು ಕ್ರಾಶ್ ಆಗಿ ನಿಂತೋಯ್ತು. ಇದು ಏನಕ್ಕೆ ಆಯ್ತು ಅಂತಂದ್ರೆ STT ಏನೋ ಜಾಸ್ತಿ ಮಾಡಿದ್ರೆ 0.02% ಇಂದ 0.05% ವರೆಗೂ ಮಾಡಿದ್ರೆ that is a big increase, around 150% ವರೆಗೂ ಇನ್ಕ್ರೀಸ್ ಆಗಿದೆ. ಬಟ್ ಸುಮಾರು ಜನ ಇದನ್ನ ಏನೋ ಲೈಕ್ ಇವಾಗ ಸದ್ಯಕ್ಕೆ ಏನೋ ಬ್ಯಾಡ್ ಡಿಸಿಷನ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನನ್ನ ಒಪಿನಿಯನ್ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ಪ್ರಕಾರ ಇದೊಂದು ಗುಡ್ ಡಿಸಿಷನ್ ಅಂತ ನಾನು ಅನ್ಕೊಂತೀನಿ. ಏನಕ್ಕಂತಂದ್ರೆ so see future and option ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ಪೆಷಲಿ ಲೈಕ್ ಈ ಒಂದು ಆನ್ಲೈನ್ ಗ್ಯಾಂಬ್ಲಿಂಗ್ ಗಳು ಏನ್ ಬಂದಾಗೋಯ್ತು ಅಪ್ಲಿಕೇಶನ್ಸ್, ಲೈಕ್ ಡ್ರೀಮ್ 11 ಆಗಿರ್ಬೋದು, ಇನ್ನಿತರೆ ಸುಮಾರು ಆನ್ಲೈನ್ ಪತ್ತಿ ವಿತ್ತಿ ಏನ್ ಇತ್ತಲ್ಲ, ನಾನು ಮೊದ್ಲಿಂದನೂ ಹೇಳ್ತಾ ಇದ್ದೆ ಇವೆಲ್ಲ ಹೋಗ್ತವೆ ಒಂದ್ ದಿವಸ ಅಂದ್ಬಿಟ್ಟು, ಕಡೆಗೆ ಅದು ಬ್ಯಾನ್ ಆಗೋಯ್ತು ರೀಸೆಂಟ್ಲಿ, ರೈಟ್? ಸೊ ಇವೆಲ್ಲ ಬ್ಯಾನ್ ಆದ್ಮೇಲೆ ಸುಮಾರು ಆ ಜನಗಳು ಎಲ್ಲಿ ಶಿಫ್ಟ್ ಆಗಿದ್ದಾರೆ ಅಂದ್ರೆ ಇವಾಗ ಮಾರ್ಕೆಟ್ ಅಲ್ಲಿ ಶಿಫ್ಟ್ ಆಗಿದ್ದಾರೆ, ಆಪ್ಷನ್ ಅಂಡ್ ಫ್ಯೂಚರ್ ಟ್ರೇಡಿಂಗ್ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಸುಮಾರು ಏನಿದೆ ಅಂತಂದ್ರೆ ಲೈಕ್ 10,000, 15,000, 20,000 ಚಿಕ್ಕ ಚಿಕ್ಕರು ಏನೋ ಕೆಲಸ ಮಾಡೋರು, ಏನು ಬಡ ಜನಗಳು ಕೂಡ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಏನಕ್ಕಂತಂದ್ರೆ ಈ ಆನ್ಲೈನ್ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಫ್ಲೂಯೆನ್ಸರ್ ಏನೋ ಸ್ಕ್ರೀನ್ ಶಾಟ್ ಅಪ್ಲೋಡ್ ಮಾಡೋದಾಗ್ಲಿ ಈ ತರ ಮೋಸ ಮಾಡ್ತಾ ಇದ್ದಾರೆ, ರೈಟ್? ಸೊ ಅದೇ ಕಾರಣಕ್ಕಾಗಿನೇ STT increase ಮಾಡಿದ್ರೆ ಏನಾಗುತ್ತೆ, ಅವರನ್ನ ಒಂದು ಡಿಸ್ಎಂಗೇಜ್ಮೆಂಟ್ ಡಿಸ್ಕರೇಜ್ ಮಾಡೋಕೆ, ಏನು ಎಂಕರೇಜ್ ಅಲ್ಲ ಡಿಸ್ಕರೇಜ್ ಮಾಡೋಕ್ಕೋಸ್ಕರ ಇದನ್ನ ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ನಾನು ಹೇಳ್ತೇನೆ. ಅಫ್ಕೋರ್ಸ್ ಇದು ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೆ, ಸ್ವಲ್ಪ ತೊಂದರೆ ಆಗುತ್ತೆ. ಬಟ್ ಇನ್ ಲಾಂಗ್ ಟರ್ಮ್ ನೀವು ಥಿಂಕ್ ಮಾಡಿದ್ರೆ ಇದೇನಿದು ಎಲ್ರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಈ ಒಂದು STT ಜಾಸ್ತಿ ಆಗೋದ್ರಿಂದ ಜನಗಳೇನಿದ್ದಾರೆ ಸ್ವಲ್ಪ ದೂರ ಸರಿತಾರೆ. ಯಾಕಂದ್ರೆ ಟ್ಯಾಕ್ಸ್ ಎಲ್ಲ ಜಾಸ್ತಿ ಬೀಳ್ತಾ ಇದೆ, ನಾವು ಟ್ಯಾಕ್ಸ್ ಜಾಸ್ತಿ ಕಟ್ಬೇಕಂತ ಅಂದ್ಬಿಟ್ಟು. ಸೊ ಅದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜನ ಇನ್ವೆಸ್ಟ್ಮೆಂಟ್ ಕಡೆ ಜಾಸ್ತಿ ಹೋಗ್ತಾರೆ, ಟ್ರೇಡಿಂಗ್ ಕಡೆಗೆ ಸ್ವಲ್ಪ ಕಡಿಮೆ ಮಾಡ್ತಾರೆ. ಸೊ ಅದಕ್ಕಾಗಿ ಇದೊಂದು ಗುಡ್ ಸ್ಟೆಪ್ ಅಂತ ನನ್ನ ಒಪಿನಿಯನ್. ಸೊ ನಿಮ್ಮ ಒಪಿನಿಯನ್ ಏನು ಅಂದ್ಬಿಟ್ಟು ನೀವು ಕಮೆಂಟ್ ಕೆಳಗಡೆ ತಿಳಿಸ್ಬೇಕು. And yes, that's it. As usual budget ಇನ್ನೇನು ಸ್ಪೆಷಲ್ ಏನಿಲ್ಲ ಈ ಬಜೆಟ್ ನಲ್ಲಿ. 2026 ಅಲ್ಲಿ ಮಾಮೂಲಿ ಅನೌನ್ಸ್ಮೆಂಟ್ ಆಗಿದೆ. ಸೊ ನಾನು ನಿಮಗೆ ಬಜೆಟ್ ನ ಒಂದು ಲಿಂಕ್ ಏನಿದೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೀವು ಓದ್ಕೋಬಹುದು ಏನಾದ್ರು ಇದೆ. But yeah, that's it for this 2026 budget. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಕೆಳಗಡೆ ತಿಳಿಸಬಹುದು ಗೈಸ್. ಓಕೆ.